Hi friends, welcome back to my channel. Friends ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ಆಲ್ರೆಡಿ ತಮ್ಮನೇಲಿ ನೋಡಿ ನಿಮ್ಗೆ ಗೊತ್ತಾಗಿರುತ್ತಲ್ವಾ? ಹೌದು ಫ್ರೆಂಡ್ಸ್, ತಮ್ಮನೇಲಿ ನೋಡಿದ ಮೇಲೆ ನಿಮಗೆ ಒಂದು ಕಾಲು ಭಾಗನಾದರೂ ವಿಷಯ ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ಇವತ್ತೊಂದು ದಿನ ಗುರುವಾರ. ಈ ಗುರುವಾರ ದಿನವೂ ಸಹ ನೀವು ಈ ಒಂದು ರೆಮಿಡಿನ ಮಾಡ್ಕೋಬೋದು. ನಾಳೆ ಶುಕ್ರವಾರ ದಿನ ಸಹ ನೀವು ಮಾಡ್ಕೋಬೋದು. ಅಂದರೆ ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ಈ ಒಂದು ಗಂಟನ್ನ ಕಟ್ಟಬೇಕಾಗುತ್ತೆ. ಈ ಪರಿಹಾರ ತಂತ್ರನ ನೀವು ಈ ಪರಿಹಾರ ತಂತ್ರ ಒಂದು ಅದ್ಭುತದಲ್ಲಿ ಕೆಲಸ ಮಾಡುತ್ತೆ ಅಂತಲೇ ಹೇಳ್ಬೋದು. ಈ ಒಂದು ತಂತ್ರವನ್ನು ನಿಮ್ಮ ಹಣಕಾಸಿನ ಸಮಸ್ಯೆ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಮತ್ತು ಸಾಲದ ಸಮಸ್ಯೆನ ನಿವಾರಣೆ ಮಾಡ್ಕೊಳ್ಳುವಂತಹ ಒಂದು ಅದ್ಭುತವಾದಂತಹ ತಂತ್ರ ಪರಿಹಾರ. ಹೌದು ಫ್ರೆಂಡ್ಸ್, ಸಾಲದ ಸಮಸ್ಯೆ ಮತ್ತು ಹಣಕಾಸಿನ ಸಮಸ್ಯೆನ ನಿವಾರಣೆ ಮಾಡಿಕೊಂಡು ಮಾತೆ ಮಹಾಲಕ್ಷ್ಮಿನ ಅಟ್ರಾಕ್ಷನ್ ಮಾಡೋದು ಜೊತೆಗೆ ಧನಾತ್ಮಕ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳುವಂತಹ ಒಂದು ಅದ್ಭುತವಾದಂಥ ತಂತ್ರ ಪರಿಹಾರನ ನಾನು ಇವತ್ತಿನ ದಿನ ನಿಮಗೆ ತಿಳಿಸ್ಕೊಡ್ತೀನಿ. ಹೌದು ಫ್ರೆಂಡ್ಸ್, ಈ ಒಂದು ಗಂಟನ್ನ ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ಕಟ್ಟೋದ್ರಿಂದ ನಿಮ್ಮ ಮನೆಯಲ್ಲಿರುವಂತಹ ಯಾವುದೇ ಒಂದು ರೀತಿಯಾದಂತಹ ಸಮಸ್ಯೆ ಇದ್ರೂ ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಈ ಒಂದು ರೆಮಿಡಿನ ನೀವು ಮಂಗಳವಾರ ಆಗಿರ್ಬೋದು, ಗುರುವಾರ ಆಗಿರ್ಬೋದು, ಶುಕ್ರವಾರ ದಿನಗಳಲ್ಲೂ ಸಹ ನೀವು ಇದನ್ನ ಮಾಡ್ಕೋಬೋದು. ಮಾಡ್ಕೊಳ್ಳೋದ್ರಿಂದ ನಿಮಗೆ ಒಂದು ಅದ್ಭುತದಲ್ಲಿ ಅದ್ಭುತವಾದಂತಹ ಒಂದು ರಿಸಲ್ಟೇ ಸಿಗುತ್ತೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಈ ಒಂದು ಪರಿಹಾರನ ನೀವು ಮಾಡ್ಕೊಂಡಿದ್ದ ನಂತರ ನಿಮಗೆ ಧನಾಗಮನವಾಗುತ್ತೆ, ಮಾತೆ ಮಹಾಲಕ್ಷ್ಮಿಯ ಆಗಮನವಾಗುತ್ತೆ, ಮತ್ತು ಧನಾಗಮನವಾಗುತ್ತೆ, ಮತ್ತು ನಾಲ್ಕು ದಿಕ್ಕುಗಳಿಂದಲೂ ಸಹ ನಿಮಗೆ ಹಣ ಬರುವಂತಹ ಒಂದು ಅದ್ಭುತದಲ್ಲಿ ಅದ್ಭುತವಾದಂತಹ ತಂತ್ರ ಪರಿಹಾರ ಇದು ಅಂತಲೂ ಹೇಳ್ಬೋದು. ಮೇನಾಗಿ ಕಾಡುವಂತಹ ಹಣಕಾಸಿನ ಸಮಸ್ಯೆ ನಿವಾರಣೆ ಆಗುತ್ತೆ ಮತ್ತು ಮೇನಾಗಿ ಕಾಡುವಂತಹ ಸಾಲದ ಒಂದು ಸಮಸ್ಯೆಯ ಸುಳಿಯಿಂದ ನೀವು ಹೊರಗಡೆ ಬರ್ತೀರಾ ಅಂತಲೇ ಹೇಳ್ಬೋದು. ನೋಡಿ, ಎಂಥ ಒಳ್ಳೆ ಟಾಪಿಕ್ ಅಲ್ವಾ? ಇಂಥ ಒಳ್ಳೆ ಟಾಪಿಕ್ಕೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರೋ ಹೊಸಬ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆಂದರೆ ಇವತ್ತು ತಂದಿರುವಂತಹ ಈ ಒಂದು ರೆಮಿಡಿ ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುವಂತಹ ಒಂದು ರೆಮಿಡಿ ಅಂತಲೇ ಹೇಳ್ಬೋದು. ಹಾಗಾದ್ರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ಈ ರೆಮಿಡಿನ ಯಾವ ರೀತಿ ಮಾಡ್ಕೊಳ್ಳೋದು, ಯಾವ ಪದಾರ್ಥಗಳನ್ನು ಸೇರಿಸಿಕೊಂಡು ಇದನ್ನ ಮಾಡಿ ನಾವು ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ಕಟ್ಟೋದ್ರಿಂದ ಲಕ್ಷ್ಮಿಯ ಆಕರ್ಷಣೆ ಆಗುತ್ತೆ, ಮಾತೆ ಮಹಾಲಕ್ಷ್ಮಿ ಶಾಶ್ವತವಾಗಿ ನೆಲೆಯೂರ್ತಾರೆ ಅಂತ ಅನ್ನೋದಾದರೆ, ಮತ್ತು ಹಣಕಾಸಿನ ಸಮಸ್ಯೆ ನಿವಾರಣೆ ಆಗಬೇಕು, ಸಾಲದ ಸಮಸ್ಯೆನ ನಿವಾರಣೆ ಮಾಡ್ಕೋಬೇಕು ಅಂತಂದರೆ ಈ ಒಂದು ಅದ್ಭುತವಾದಂತಹ ಪರಿಹಾರನ ನಾನೀಗ ಯಾವ ರೀತಿ ಯಾವ ವಸ್ತುಗಳನ್ನ ಸೇರಿಸಿ ನಾವು ಗಂಟು ಕಟ್ಟಬೇಕು ಅನ್ನೋದನ್ನ ತಿಳಿಸ್ಕೊಡ್ತೀನಿ, ಬನ್ನಿ ನೋಡೋಣ. ಹಾಂ ಫ್ರೆಂಡ್ಸ್, ಪ್ರತಿಯೊಬ್ಬ ಮನುಷ್ಯನಿಗೂ ಸಹ ಹಣಕಾಸಿನ ಸಮಸ್ಯೆ ಒಂದಲ್ಲ ಒಂದು ರೀತಿಯಲ್ಲಿ ಇದ್ದೇ ಇರುತ್ತೆ ಅಂತಲೇ ಹೇಳ್ಬೋದು. ಅಂದರೆ ಒಬ್ಬ ಮನುಷ್ಯ ಸರಾಗವಾಗಿ ನಮ್ಮ ಜೀವನನ ಸಾಗಿಸ್ಬೇಕು ಅಂತಂದರೆ ನಮಗೆ ಹಣಕಾಸು ತುಂಬಾ ಅವಶ್ಯಕತೆ ಅಂತಲೇ ಹೇಳ್ಬೋದು ಅಲ್ವಾ? ಅಂದರೆ ಕೆಲವ್ರಿಗೆ ಹಣ ತುಂಬಿ ತುಳುಕ್ತಾ ಇರುತ್ತೆ, ಆದರೆ ನೆಮ್ಮದಿನೇ ಇರಲ್ಲ ಅಲ್ವಾ? ಇನ್ನು ಕೆಲವ್ರಿಗೆ ನೆಮ್ಮದಿ ಇರುತ್ತೆ, ಆದರೆ ಹಣಕಾಸಿನ ಸಮಸ್ಯೆಗಳು ಸಣ್ಣ ಪುಟ್ಟದಾದಂಥದ್ದು ಹಣಕಾಸಿನ ಸಮಸ್ಯೆಗಳು ಬರ್ತಾನೆ ಇರುತ್ತೆ. ಆದರೆ ಇನ್ನು ಕೆಲವ್ರಿಗೆ ಹಣದೇ ಒಂದು ಸಮಸ್ಯೆ ಅಂತಲೇ ಹೇಳ್ಬೋದು ಅಲ್ವಾ ಫ್ರೆಂಡ್ಸ್. ಹಣ ಇದ್ರೇ ಅಲ್ವಾ ನಾವು ಜೀವನ ಮಾಡೋಕ್ಕಾಗೋದು. ಹಣ ಇಲ್ಲ ಅಂತಂದರೆ ನಮಗೆ ಯಾವ ನಮ್ಮ ಜೀವನನೇ ಮುಂದೆಗೆ ಸಾಗಲ್ಲ ಅಂತಲೂ ಸಹ ನಾವು ಹೇಳ್ಬೋದು. ಈ ರೀತಿ ಇರುವಂತಹ ಹಣಕಾಸಿನ ಸಮಸ್ಯೆನ ನಾವು ಬಗೆಹರಿಸ್ಕೋಬೇಕು. ಮುಂದೆ ನಮ್ಮ ಕುಟುಂಬದಲ್ಲಿ ಬರುವಂತಹ ಹಣಕಾಸಿನ ಸಮಸ್ಯೆನ, ಮುಖ್ಯವಾಗಿ ಬರುವಂಥ ಹಣಕಾಸಿನ ಸಮಸ್ಯೆನ ನಾವು ಬಗೆಹರಿಸ್ಕೋಬೇಕು. ನಮ್ಮ ಜೀವನ ಸರಾಗವಾಗಿ ನಡಿಬೇಕು ಅಂತ ನಾವು ಎಷ್ಟೆಲ್ಲ ಪ್ರಯತ್ನ ಪಡ್ತೀವಿ ಅಲ್ವಾ. ಇದಕ್ಕೆಲ್ಲ ಮೇನ್ ಕಾರಣ ಹೇಳಿ, ನಾವು ಬೆಳಿಗ್ಗೆಯಿಂದ ಸಾಯಂಕಾಲ ತನಕ ಕಷ್ಟಪಟ್ಟು ದುಡ್ಕೊಂಡು ಬರ್ತೀವಿ, ಆದರೆ ನಮಗೆ ಕೈಯಲ್ಲಿ ಹಣನೇ ನಿಲ್ಲಲ್ಲ. ಇವತ್ತು ದುಡ್ಕೊಂಡು ತಂದಿರ್ತೀವಿ, ಆದರೆ ನಾಳೆಗೆ ಎಲ್ಲ ಕೈಯಲ್ಲಿ ಒಂದು ಬಿಡುಗಾಸು ಸಹ ಇಲ್ಲದೇ ಎಲ್ಲ ಖರ್ಚಾಗಿ ಹೋಗಿರುತ್ತೆ. ಆಗ ನಾವೇನು ಮಾಡ್ತೀವಿ ಹೇಳಿ, ಸಾಲದ ಮೊರೆಗೆ ಹೋಗ್ತೀವಿ. ಈಗ ನಮ್ಮ ಜೀವನ ಸರಾಗವಾಗಿ ಸಾಗಿಸ್ಬೇಕು ಅಂತಂದರೆ ನಮ್ಗೆ ಹಣದ ಅವಶ್ಯಕತೆ ಇದ್ದೇ ಇರುತ್ತೆ. ಹಣದ ಅವಶ್ಯಕತೆ ಬೇಕು ಅಂತಂದಾಗ ನಾವು ದುಡಿದ್ರೂ ದುಡ್ಡು ಸಾಕಾಗಲ್ಲ ಅಂದಾಗ ನಾವು ಸಾಲ ಮಾಡುವಂಥದ್ದು ಅನಿವಾರ್ಯ ಅಂತಲೇ ಹೇಳ್ಬೋದು. ಸಾಲ ಮಾಡ್ತೀವಿ. ಸಾಲ ಮಾಡಿ ಮನೆ ಬಾಡಿಗೆ ಕಟ್ಟೋದಾಗಿರ್ಬೋದು, ಇಲ್ಲ ರೇಷನ್ ತಗೊಂಡು ಬರೋದಾಗಿರ್ಬೋದು, ಇಲ್ಲ ಮಕ್ಕಳು ಫೀಸ್ಗೆ ಕಟ್ಟೋದಂಥದ್ದಾಗಿರ್ಬೋದು. ಈ ರೀತಿ ಎಲ್ಲ ನಾವು ಒಂದು ಕಡೆ ಸಾಲ ಮಾಡಿ ಅದನ್ನು ನಾವು ದುಡಿದು ತೀರಿಸ್ತಾ ಇರ್ತೀವಿ. ಆದರೆ ಮತ್ತೆ ಇನ್ನೊಂದು ಸಮಸ್ಯೆ ಬಂದ್ಬಿಡುತ್ತೆ. ಆ ಒಂದು ಸಮಸ್ಯೆನ ಮತ್ತೊಂದು ಸಾಲ ಮಾಡಬೇಕಾಗುತ್ತೆ. ಅದೇ ರೀತಿ ಮತ್ತೊಂದು ಸಾಲ ಮಾಡ್ಕೊಳ್ಬೇಕು, ಅಲ್ಲ ಮತ್ತೊಂದು ಸಮಸ್ಯೆ ಬರುತ್ತೆ, ಮತ್ತೊಂದು ಸಾಲ ಮಾಡಬೇಕು. ಈ ರೀತಿ ಸಾಲ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ತಾನೆ ಇರ್ತೀವಿ ಅಲ್ವಾ. ಒಂದು ಕಡೆ ತೀರಿಸ್ತಾ ಇರ್ತೀವಿ, ಒಂದು ಕಡೆ ಸಾಲ ಮಾಡ್ತಾ ಇರ್ತೀವಿ. ಆದರೆ ಇವತ್ತು ನಾನು ಹೇಳ್ಕೊಡುವಂತಹ ಈ ಒಂದು ಟಾಪಿಕ್ನ ನೀವು ಅಂದರೆ ಇವತ್ತು ಹೇಳ್ಕೊಡುವಂತಹ ಈ ಒಂದು ಮುಖ್ಯವಾಗಿ ಇವತ್ತು ನಾನು ತಿಳಿಸ್ತಾ ಇರುವಂತಹ ಈ ಒಂದು ಚಿಕ್ಕದಾದಂಥ ಗಂಟನ್ನು ನೀವು ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ಕಟ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, 100ಕ್ಕೆ 105% ರಿಸಲ್ಟ್ ಕೊಡ್ತೀನಿ. ಇದನ್ನ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಪರಿಹಾರದಲ್ಲಿ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂತಹ ಹಲವಾರು ರೀತಿಯಾದಂತಹ ಪರಿಹಾರಗಳಲ್ಲಿ ಇದು ಸಹ ಮನುಷ್ಯನ ಜೀವನದಲ್ಲಿ ಬರುವಂತಹ ಹಣಕಾಸಿನ ಸಮಸ್ಯೆಗಳನ್ನ ನಿವಾರಣೆ ಮಾಡ್ಕೊಳ್ಳೋದಕ್ಕೋಸ್ಕರ, ಸಾಲದ ಸಮಸ್ಯೆ ನಿವಾರಣೆ ಮಾಡ್ಕೊಳ್ಳೋದಕ್ಕೋಸ್ಕರ ಅಂತಲೇ ನಮಗೆ ತಿಳಿಸ್ಕೊಟ್ಟಿರುವಂತಹ ಒಂದು ಅದ್ಭುತದಲ್ಲಿ ಅದ್ಭುತವಾಗಿರುವಂತಹ ಪರಿಹಾರ. ಹೌದು ಫ್ರೆಂಡ್ಸ್, ಈ ಥರ ಆದಾಗ ನಾವು ಏನು ಮಾಡ್ತೀವಿ ಹೇಳಿ, ಯೋಚನೆ ಮಾಡ್ತಾ ಕೂತ್ಕೊಳ್ತೀವಿ. ಏನಪ್ಪ ನಮಗೆ ನಮ್ಮ ಕುಟುಂಬಕ್ಕೆ ಕಷ್ಟದ ಮೇಲೆ ಕಷ್ಟನೇ ಬರ್ತಾ ಇದೆ, ಹಣದ ಸಮಸ್ಯೆಗಳೇ ಹೆಚ್ಚಾಗ್ತಾ ಇದೆ, ಸಾಲದ ಸಮಸ್ಯೆಗಳು ಹೆಚ್ಚಾಗ್ತಾ ಇದೆ ಅಂತ ನಾವು ಯೋಚನೆ ಮಾಡಿ ಕೂತ್ಕೋತೀವಿ. ಯೋಚನೆ ಮಾಡ್ತಾ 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 ನಾವು ಏನು ಮಾಡ್ತೀವಿ ಹೇಳಿ, ನಮ್ಮ ಕುಟುಂಬ ಯಾವಾಗ ಚೆನ್ನಾಗಿರೋದು, ನಾವು ಯಾವಾಗ ನಮ್ಮ ಒಂದು ಒಳ್ಳೆ ಜೀವನ ನಡೆಸೋದು, ಯಾವಾಗ ನಮಗೆ ಈ ಹಣಕಾಸಿನ ಸಮಸ್ಯೆ ಎಲ್ಲ ಬಗೆಹರಿಯೋದು, ನಾವು ನಾಲ್ಕಾರು ಜನ ಯಾವ ರೀತಿ ನಾವು ಜೀವನ ಮಾಡೋದು, ಚೆನ್ನಾಗಿ ಜೀವನ ಮಾಡೋದು ಅಂತ ಹೇಳಿ ನೀವು ಯೋಚನೆ ಮಾಡ್ತೀರಾ. ನೀವು ಯೋಚನೆ ಮಾಡಿದಾಗ ನಿಮ್ಗನ್ಸುತ್ತೆ, ನಮ್ಮ ಪೂರ್ವಜರ ಕರ್ಮನೇನೋ, ಇಲ್ಲ ನಾವು ಏನು ಕರ್ಮ ಮಾಡಿದ್ವಿ, ಪಾಪ ಮಾಡಿದ್ವಿ, ನಮಗೆ ಮಾತ್ರ ಇಷ್ಟು ಕಷ್ಟ, ಯಾರಿಗೂ ಇಷ್ಟು ಕಷ್ಟನೇ ಇಲ್ಲ, ಎಲ್ಲರೂ ಇಷ್ಟು ಚೆನ್ನಾಗಿದ್ದಾರೆ, ನಮ್ಗೆ ಯಾಕೆ ಇಷ್ಟು ಕಷ್ಟ ಅಂತ ನಾವು ಯೋಚನೆ ಮಾಡಿಕೊಂಡು ತಲೆ ಮೇಲೆ ಕೈ ಇಟ್ಕೊಂಡು ಕುತ್ಕೋತೀವಿ. ಆಗ ನೀವು ಯೋಚನೆ ಮಾಡ್ತಾ ಮಾಡ್ತಾ ನಿಮ್ಗನ್ಸುತ್ತೆ, ಯಾರಾದರೂ ಜ್ಯೋತಿಷ್ಯರ ಹತ್ರ ಹೋಗಿ ಕೇಳೋಣ, ಇಲ್ಲ ಎಲ್ಲರೂ ಶಾಸ್ತ್ರಗಳನ್ನ ಕೇಳೋಣ ಅಂತ ಅಂದ್ಕೊಂಡು ನೀವು ಹೋಗಿ ನೀವು ಅವ್ರ ಹತ್ರ ಶಾಸ್ತ್ರನ ಕೇಳ್ತೀರ ಅಲ್ವಾ. ಹೋಗಿ ನೀವು ದುಡ್ಡನ್ನ ಖರ್ಚು ಮಾಡಿ ಶಾಸ್ತ್ರ ಕೇಳಿದ್ರೂ ಸಹ ನಿಮಗೆ ಇಂತಹ ಕೆಲವೊಂದು ಸಮಸ್ಯೆಗಳಿಗೆ ಪರಿಹಾರನೇ ನಿಮಗೆ ಸಿಗಲ್ಲ.
ಏಕೆಂದರೆ ಎಷ್ಟೋ ಜನಗಳ ಒಂದು ಮಧ್ಯೆ ಈ ಒಂದು ಘಟನೆ ನಡೆದಿದೆ ಫ್ರೆಂಡ್ಸ್. ಕಷ್ಟ ಬತ್ತು ಅಂತ ಹೇಳ್ಬಿಟ್ಟು ನಾವು ಯೋಚನೆ ಮಾಡ್ಕೊ ಕೂತ್ಕೋತೀವಿ. ಯೋಚನೆ ಮಾಡಿದಾಗ ನಾವು ಯಾರ ಒಂದು ಮೊರೆ ಹೋಗ್ತೀವಿ ಹೇಳಿ? ಜ್ಯೋತಿಷ್ಯರಾಗಿರ್ಬೋದು, ಇಲ್ಲ ದೇವಸ್ಥಾನದ ಪೂಜಾರಿಗೆ ಹತ್ರ ಆಗಿರ್ಬೋದು ಮೊರೆ ಹೋಗ್ತೀವಿ. ಹೋಗಿ ನಮ್ಮ ಕಷ್ಟ ಎಲ್ಲ ಹೇಳ್ಕೊತೀವಿ, ಇದಕ್ಕೆ ಏನಾದ್ರು ಒಂದು ಪರಿಹಾರ ಕೊಡಿ ಅಂತ ಹೇಳಿ ನಾವು ದುಡ್ಡನ್ನ ಖರ್ಚು ಮಾಡಿ ನಾವು ಪರಿಹಾರ ಕೇಳಿದ್ರೂ ಸಹ, ನಾವು ದುಡ್ಡು ಖರ್ಚು ಮಾಡಿದ್ರೂ ಸಹ ನಮಗೆ ಅದಕ್ಕೆ ಒಂದು ಪರಿಹಾರ ನಮಗೆ ಸಿಗೋದಿಲ್ಲ. ಅವ್ರು ಪರಿಹಾರ ಹೇಳ್ತಾರೆ, ಆದರೆ ನಮಗೆ ಅದು ವರ್ಕೌಟ್ ಆಗಲ್ಲ. ಅಂತಹ ಕೆಲವೊಂದು ಸಂದರ್ಭದಲ್ಲಿ ಇವತ್ತು ನಾನು ತಿಳಿಸ್ಕೊಡ್ತಾ ಇರುವಂತಹ ಈ ಚಿಕ್ಕದಾದಂತಹ ಒಂದು ಗಂಟನ್ನ ನೀವು ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ಕಟ್ಟಿ ನೀವು ಪೂಜೆ ಪುರಸ್ಕಾರಗಳನ್ನ ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, 100ಕ್ಕೆ 105% ರಿಸಲ್ಟ್ ನಾನು ನಿಮಗೆ ಕೊಡ್ತೀನಿ. ನಿಮಗೆ ಒಂದು ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ಫಲನೆ ಕೊಡುತ್ತೆ ಅಂತಲೇ ಹೇಳ್ಬೋದು. ಹಾಗಾದರೆ ಆ ಪದಾರ್ಥಗಳು ಯಾವುದು, ಆ ಒಂದು ಪದಾರ್ಥಗಳನ್ನ ಯಾವ ಸಮಯದಲ್ಲಿ ಕಟ್ಟಬೇಕು, ಹೇಗೆ ಕಟ್ಟಬೇಕು, ಹೇಗೆ ಪೂಜೆ ಮಾಡಬೇಕು ಅಂತ ಅನ್ನೋದನ್ನ ಈಗ ನಾನು ನಿಮಗೆ ರೆಮಿಡಿ ಮೂಲಕ ತಿಳಿಸ್ಕೊಡ್ತೀನಿ. ಬನ್ನಿ ನೋಡೋಣ. ಹಾಂ ಫ್ರೆಂಡ್ಸ್, ನೋಡಿ ಇವತ್ತು ಗುರುವಾರ. ನೀವು ಈ ಒಂದು ರೆಮಿಡಿನ ಗುರುವಾರನೂ ಸಹ ಮಾಡ್ಕೋಬೋದು, ನಾಳೆ ಶುಕ್ರವಾರನೂ ಸಹ ನೀವು ಮಾಡ್ಕೋಬೋದು, ಇಲ್ಲ ಮಂಗಳವಾರ ದಿನವೂ ಸಹ ನೀವು ಮಾಡ್ಕೋಬೋದು. ವಾರದಲ್ಲಿ 3 ದಿನ ಮಾತ್ರ ಮಾಡ್ಕೋಬೇಕಾಗುತ್ತೆ. ಅದರಲ್ಲೂ ಸಂಜೆಯ ಸಮಯದಲ್ಲಿ, ಅಂದರೆ ಗೋಧೂಳಿಯ ಸಮಯದಲ್ಲಿ ಒಂದು 5:30ರಿಂದ 6:30 ಒಳಗಡೆ ಇದೊಂದು ತಂತ್ರ ಪರಿಹಾರನ ನೀವು ಮಾಡ್ಕೋಬೇಕಾಗುತ್ತೆ. ನೋಡಿ, ಇದಕ್ಕೆ ಬೇಕಾಗಿರುವಂತಹ ಮೊದಲ ವಸ್ತು ಅಂತಂದರೆ ನಾನು ಇಲ್ಲಿ ನಿಮಗೆ ಕೆಂಪು ಬಣ್ಣದ ವಸ್ತ್ರನ ತೋರಿಸ್ತಾ ಇದ್ದೀನಿ. ಕೆಂಪು ಬಣ್ಣದ ವಸ್ತ್ರನೇ ಏನಕ್ಕೆ ತೋರಿಸ್ತೀವಿ ಅಂತಂದರೆ, ಇದನ್ನ ಮಾಡ್ಕೊಳ್ಳೋದಕ್ಕೆ ಕೆಂಪು ಬಣ್ಣದ ವಸ್ತ್ರ ಇದ್ದರೆ ಮಾತ್ರ ನಿಮಗೆ ಹೆಚ್ಚಿನ ಫಲ ಸಿಗೋದು. ಮತ್ತು ಮಾತೆ ಮಹಾಲಕ್ಷ್ಮಿ ಕೆಂಪು ಬಣ್ಣದ ಒಂದು ಕೆಂಪು ಬಣ್ಣ ಅಂತಂದರೆ ತುಂಬಾ ಪ್ರೀತಿಕಾರಕ. ಹಾಗಾಗಿ ಕೆಂಪು ಬಣ್ಣದ ಒಂದು ಬ್ಲೌಸ್ ಪೀಸ್ನ ತೆಗೆದುಕೊಳ್ಳಿ. ತೆಗೆದುಕೊಂಡು ನಂತರ ಇದಕ್ಕೆ ನೀವು ಏನು ಮಾಡಬೇಕು ಅಂತಂದರೆ, ನೋಡಿ ನಾನಿಲ್ಲಿ ನಿಮಗೆ ನೀವೇನಾದ್ರು ಹಳ್ಳಿಗಳಲ್ಲಿ ನಿಮ್ಮ ಮನೆ ಇದೆ ಅಂತ ಹೇಳಿದ್ರೆ ನೀವು ಬೇಕಾದ್ರೆ ಭತ್ತವನ್ನು ತೆಗೆದುಕೊಳ್ಬೋದು. ಅಂದರೆ ಒಂದು ಮುಷ್ಟಿ ಆಗೋಷ್ಟು ಭತ್ತನ ತೆಗೆದುಕೊಳ್ಳಿ. ಸಾಮಾನ್ಯವಾಗಿ ಸಿಟಿ ಕಡೆ ಭತ್ತ ಎಲ್ಲ ಸಿಗಲ್ಲ ಫ್ರೆಂಡ್ಸ್. ಹಾಗಾಗಿ ಅದರ ಬದಲಾಗಿ ನಾವಿಲ್ಲಿ ನೋಡಿ ನಾನು ನಿಮಗೆ ಅಕ್ಕಿನ ತೋರಿಸ್ತಾ ಇದ್ದೀನಿ. ಒಂದು ಮುಷ್ಟಿ ಆದಷ್ಟು ಅಕ್ಕಿನ ತೆಗೆದುಕೊಳ್ಳಿ. ಯಾಕೆ ಅಂತಂದರೆ ಭತ್ತ ಮತ್ತು ಅಕ್ಕಿ ಎರಡೂ ಸಹ ಮಾತೆ ಮಹಾಲಕ್ಷ್ಮಿಗೆ ಮತ್ತು ಮಾತೆ ಮಹಾಲಕ್ಷ್ಮಿಗೆ ತುಂಬಾ ಪ್ರೀತಿಕಾರಕ, ಜೊತೆಗೆ ಅನ್ನಪೂರ್ಣೇಶ್ವರಿಯ ಸ್ವರೂಪ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾಗಿ ನಾವಿಲ್ಲಿ ಇದು ಮಾತೆ ಮಹಾಲಕ್ಷ್ಮಿನ ಆಕರ್ಷಣೆ ಮಾಡುತ್ತೆ. ಹಾಗಾಗಿ ನಾವಿಲ್ಲಿ ಅಕ್ಕಿನ ತೆಗೆದುಕೊಂಡಿದ್ದೀನಿ. ಇಲ್ಲಿ ನೀವು ಅಕ್ಕಿನ ನೀವು ಒಂದು ಮುಷ್ಟಿಯಾದಷ್ಟು ನೋಡಿ, ನಾನು ಇಲ್ಲಿ ನಿಮಗೆ ಒಂದು ಮುಷ್ಟಿಯಾದಷ್ಟು ಅಕ್ಕಿನ ನೀವು ಈ ಒಂದು ಗಂಟಿಗೆ ಅಂದರೆ ಈ ಒಂದು ಬ್ಲೌಸ್ ಪೀಸಿಗೆ ಹಾಕೋಬೇಕಾಗುತ್ತೆ. ನಂತರ ನೀವು ಇದಕ್ಕೆ ಏನು ಮಾಡಬೇಕು ಅಂದರೆ, ನೋಡಿ ನಾನು ನಿಮ್ಗೆ ಇಲ್ಲಿ ಅರಿಶಿನ ಕುಂಕುಮನ ತೋರಿಸ್ತಾ ಇದ್ದೀನಿ. ಈ ಅರಿಶಿನ ಕುಂಕುಮನು ಸಹ ನೀವು ಈ ಒಂದು ಬಟ್ಟೆ ಮೇಲೆ ಹಾಕೋಬೇಕಾಗುತ್ತೆ. ನಂತರ ನೀವು ಇದಕ್ಕೆ ಒಂದು ಅಂದರೆ ಒಂದು ನೋಡಿ ಒಂದು ನೀವಿಲ್ಲಿ ಇದಕ್ಕೆ ನೀವು 2 ಕಮಲದ ಬೀಜನ ಸೇರಿಸ್ಕೋಬೇಕಾಗುತ್ತೆ. ನೋಡಿ ನಾನು ನಿಮಗೆ ಕಮಲದ ಬೀಜನ ತೋರಿಸ್ತಾ ಇದ್ದೀನಿ. 2 ಕಮಲದ ಬೀಜನ ಸಹ ನೀವು ಇದಕ್ಕೆ ಸೇರಿಸ್ಕೊಳ್ಳಿ. ನಂತರ ಇದಕ್ಕೆ ನೀವು ಅರಿಶಿಣದ ಕೊಂಬನ್ನ ಸೇರಿಸ್ಕೋಬೇಕಾಗುತ್ತೆ. ನೋಡಿ ಅರಿಶಿಣದ ಕೊಂಬನ್ನು ನೀವು ಒಂದನ್ನು ಸೇರಿಸ್ಕೊಳ್ಳಿ. ಅರಿಶಿಣದ ಕೊಂಬು ಅಂತಂದರೆ ಮಾತೆ ಮಹಾಲಕ್ಷ್ಮಿಯ ಒಂದು ಸ್ವರೂಪ ಅಂತಲೂ ಹೇಳ್ಬೋದು. ಮತ್ತು ಅರಿಶಿಣದ ಕೊಂಬನ್ನು ನಾವು ಮನೆಯ ಬಾಗಿಲಿಗೆ ಕಟ್ಟೋದ್ರಿಂದ ಮಾತೆ ಮಹಾಲಕ್ಷ್ಮಿಯ ಆಕರ್ಷಣೆ ಆಗುತ್ತೆ. ಜೊತೆಗೆ ಅರಿಶಿಣದ ಕೊಂಬನ್ನು ಮನೆಯ ಬಾಗಿಲಿಗೆ ಕಟ್ಟೋದ್ರಿಂದ ನಮಗೆ ಗುರುಬಲ ಸಹ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ನಾವಿಲ್ಲಿ ಒಂದು ಅರಿಶಿಣ ಕೊಂಬನ್ನು ನಾವು ತೆಗೆದುಕೊಳ್ಳೋಣ. ನಂತರ ನೀವು ಏನು ಮಾಡಬೇಕು ಅಂದರೆ ಇಷ್ಟನ್ನು ಸೇರಿಸಿ ನೀವು ಒಂದು ಗಂಟನ್ನಾಗಿ ಕಟ್ಕೊಳ್ಳಿ. ಹಾಂ ಫ್ರೆಂಡ್ಸ್, ನೋಡಿ ಈ ರೀತಿ ಒಂದು ಗಂಟನ್ನು ಕಟ್ಕೊಳ್ಳಿ. ಕಟ್ಕೊಂಡು ನೀವು ಇವತ್ತು ಸಾಯಂಕಾಲ ನೀವು ಬೆಳಿಗ್ಗೆನೆ ಪೂಜೆ ಪುರಸ್ಕಾರಗಳನ್ನೆಲ್ಲ ಮಾಡಿರ್ತೀರಲ್ವ, ಸಾಯಂಕಾಲ ಸಹ ನೀವು ದೀಪ ಹಚ್ಚಿ ನೀವು ಸಾಂಬ್ರಾಣಿ ಹಾಕಿ ಪೂಜೆ ಪುರಸ್ಕಾರಗಳನ್ನೆಲ್ಲ ನೀವು ಮಾಡ್ಕೋತೀರಲ್ಲ. ಮಾಡುವಂತಹ ಸಮಯದಲ್ಲಿ ನೀವು ಏನು ಮಾಡಬೇಕು ಅಂತಂದರೆ ಇದನ್ನು ನೀವು ಮಾತೆ ಮಹಾಲಕ್ಷ್ಮಿಯ ಫೋಟೋದ ಮುಂದೆ ಇಡಬೇಕಾಗುತ್ತೆ. ಇಟ್ಟು ನೀವು ಇದಕ್ಕೂ ಸ್ವಲ್ಪ ಅಂದರೆ ಈ ಒಂದು ಗಂಟಿಗೂ ಸಹ ಒಂದು ಸ್ವಲ್ಪ ಕೆಂಪು ಬಣ್ಣದ ಒಂದು ಹೂವನ್ನ ಮುಡಿಸಿ ನಂತರ ಇದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮ ಎಲ್ಲವನ್ನು ಹಾಕಿ ಧೂಪ ದೀಪಗಳನ್ನು ಸಹ ಇದಕ್ಕೆ ತೋರಿಸಿ ನಂತರ ಇದನ್ನ ನೀವು ಲಕ್ಷ್ಮೀ ಪಾದದ ಹತ್ರ ಇಡಿ. ಇಟ್ಟು ನೀವು ಸಂಕಲ್ಪ ಮಾಡ್ಕೊಳ್ಳಿ. ನಾನು ಈ ಒಂದು ತಂತ್ರ ಪರಿಹಾರನ ನನ್ನ ಹಣಕಾಸಿನ ಸಮಸ್ಯೆ ನಿವಾರಣೆ ಆಗಲಿ, ನಮ್ಮ ಕುಟುಂಬದಲ್ಲಿ ಬಂದಿರುವಂತಹ ಸಮಸ್ಯೆಗಳು ನಿವಾರಣೆ ಆಗಲಿ, ನಮ್ಮ ಕುಟುಂಬದ ಮೇಲೆ ಯಾರ ಕೆಟ್ಟ ಕಣ್ಣಾಗಿರ್ಬೋದು, ಮಾಟಮಂತ್ರದ ಸಮಸ್ಯೆ ಆಗಿರ್ಬೋದು, ಇಲ್ಲ ಯಾವುದೇ ಒಂದು ಕೆಟ್ಟದ ಇದ್ರೂ ಸಹ ನಿವಾರಣೆ ಆಗಲಿ, ನಮ್ಮಲ್ಲಿರುವಂಥ ಹಣಕಾಸಿನ ಸಮಸ್ಯೆ ಬಗೆಹರಲಿ, ನನ್ನ ಒಂದು ಕುಟುಂಬ ತುಂಬ ಸುಖಕರವಾಗಿ ಒಂದು ಜೀವನ ಸಾಗಿಸೋಕ್ಕೆ ನಮಗೆ ಒಳ್ಳೇದು ಮಾಡಿ ಅಂತ ಹೇಳಿ ನೀವು ಕೇಳ್ಕೊಳ್ಳಿ. ಕೇಳಿಕೊಂಡು ಮೇನಾಗಿ ನಾವು ಇದು ಒಂದು ತಂತ್ರನ ನಾನು ನಮ್ಮ ಮನೇಲಿ ನಮ್ಮಲ್ಲಿರುವಂಥ ಹಣಕಾಸಿನ ಸಮಸ್ಯೆನ ಬಗೆಹರಿಸ್ಕೊಳ್ಳೋಕ್ಕೋಸ್ಕರ ಮಾಡ್ತಾಯಿದ್ದೀನಿ ಅಂತ ಕೇಳಿಕೊಂಡು ನಿಮ್ಮ ಒಂದು ಆಶೀರ್ವಾದ ನಮಗೆ ಕೊಡಿ, ನಮ್ಮ ಸಮಸ್ಯೆಗಳನ್ನ ಬಗೆಹರಿಸಿ ಅಂತ ನೀವು ಭಕ್ತಿ ಶ್ರದ್ಧೆಯಿಂದ ನೀವು ಮಾತೆ ಮಹಾಲಕ್ಷ್ಮಿ ವಿಷ್ಣುವಿನ ನೆನೆದು ಫಸ್ಟು ನಿಮ್ಮ ಮನೆ ದೇವ್ರನ್ನ ನೆನೆಸ್ಕೊಳ್ಳಿ. ನಂತರ ವಿಷ್ಣು ಮತ್ತು ಲಕ್ಷ್ಮಿನ ನೆನೆಸ್ಕೊಂಡು ನೀವು ಈ ಒಂದು ಗಂಟನ್ನ ನಿಮ್ಮ ಅಂದರೆ ಲಕ್ಷ್ಮೀ ಪಾದದ ಹತ್ರ ಇಡಿ, ಸಂಕಲ್ಪ ಮಾಡಿಕೊಂಡು ಇಡಿ. ನಂತರ ಇದಕ್ಕೆ ನೀವು ಪೂಜೆ ಪುರಸ್ಕಾರ ಮಾಡಿರ್ತೀರಲ್ವ, ನಂತರ ನೀವು ಸಾಯಂಕಾಲ 5:30ಯಿಂದ ಅಂದರೆ ಇಟ್ಟು ನೀವು ಒಂದು ಅರ್ಧ ಗಂಟೆ ನೀವು ಇರಬೇಕಾಗುತ್ತೆ. ಅಂದರೆ ಈ ಒಂದು ಗಂಟನ್ನು ಲಕ್ಷ್ಮೀ ಪಾದದ ಹತ್ರ ಇಟ್ಟು ನೀವು ಪೂಜೆ ಪುರಸ್ಕಾರ ಮಾಡಿ ನೀವು ಸಂಕಲ್ಪ ಮಾಡಿಕೊಂಡು ನಂತರ ಅರ್ಧ ಗಂಟೆ ಆದಮೇಲೆ, ಅರ್ಧ ಗಂಟೆ ಇಲ್ಲ ಒಂದು ಕಾಲು ಗಂಟೆ ಆದರೂ ಪರವಾಗಿಲ್ಲ, ನಂತರ ಇದನ್ನ ತೆಗೆದುಕೊಂಡು ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ನೀವು ಕಟ್ಟಿ ನಂತರ ಇದಕ್ಕೆ ಸ್ವಲ್ಪ ಒಂದು ಕೆಂಪು ಬಣ್ಣದ ಹೂನು ಸಹ ಮುಡಿಸಿ ಮತ್ತೆ ಅರಿಶಿನ ಕುಂಕುಮನ ಹಾಕಿ ಕಟ್ಟಿದ ನಂತರನೂ ಸಹ ನೀವು ಧೂಪ ದೀಪಗಳನ್ನ ಇದಕ್ಕೆ ತೋರಿಸಿ ನೀವು ನಿಮ್ಮ ಮನೆಯಲ್ಲಿ ಯಾವ ರೀತಿ ನೀವು ಯಾವ ಯಾವ ದಿನಗಳಲ್ಲಿ ಪೂಜೆ ಮಾಡ್ತೀರೋ ಅಂತಹ ದಿನಗಳಲ್ಲೂ ಸಹ ನೀವು ಇದಕ್ಕೆ ಪೂಜೆ ಪುರಸ್ಕಾರಗಳನ್ನ ಮಾಡ್ಕೊಳ್ಳಿ ಫ್ರೆಂಡ್ಸ್. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಇದನ್ನ ಮಾಡಿದ 5 ದಿನದಲ್ಲೇ ನಿಮಗೆ ರಿಸಲ್ಟ್ ಸಿಗುತ್ತೆ. ನಿಮ್ಮ ಮನೇಲಿ ಯಾವುದೇ ಒಂದು ಹಣಕಾಸಿನ ಸಮಸ್ಯೆ ಇದ್ರೂ ಇದು ಮಾಡಿದ ನಂತರ 5 ದಿನದಲ್ಲೇ ನಿಮಗೆ ರಿಸಲ್ಟ್ ಸಿಗುತ್ತೆ. ತುಂಬ ಪವರ್ಫುಲ್ಲಾಗಿ ವರ್ಕ್ ಮಾಡುವಂತಹ ಒಂದು ಅದ್ಭುತದಲ್ಲಿ ಅದ್ಭುತವಾದಂಥ ಪರಿಹಾರ ಇದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇದ್ರ ಜೊತೆಗೆ ಈಗ ಕೆಲವ್ರಿಗೆ ಭತ್ತ ಸಿಗಲ್ಲ ಅಲ್ವಾ? ಈಗ ನಾವು ಸಿಟಿಗಳೆಲ್ಲ ಇರ್ತೇವೆ, ಸಿಟಿಗಳ ಸೈಡ್ ಇದ್ದಾಗ ನಮಗೆ ಭತ್ತಗಳು ಸಿಗಲ್ಲ. ಆಗ ನೀವು ಏನು ಮಾಡಿ ಅಂತಂದರೆ, ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ಭತ್ತದಿಂದ ಮಾಡಿದಂತಹ ತೋರಣಗಳನ್ನ ನೀವು ನೋಡಿರ್ತೀರ ಅನಿಸುತ್ತೆ. ಸಾಮಾನ್ಯವಾಗಿ ಸಿಟಿಗಳೆಲ್ಲ ಮನೆ ಬಾಗಿಲಲ್ಲಿ ಭತ್ತದ ತೋರಣ ಕಟ್ಟಿರ್ತಾರೆ. ಯಾಕೆ ಕಟ್ತಾರೆ ಹೇಳಿ? ನಮ್ಮ ಮನೆಗೆ ಮಾತೆ ಮಹಾಲಕ್ಷ್ಮಿಯ ಆಗಮನವಾಗಲಿ, ಲಕ್ಷ್ಮಿ ಆಕರ್ಷಣೆ ಆಗಲಿ, ಅಂದರೆ ಮನೆಯ ಮುಖ್ಯ ದ್ವಾರಕ್ಕೆ ಭತ್ತದ ತೋರಣನ ಕಟ್ಟಿದ್ರೆ ಮಾತೆ ಮಹಾಲಕ್ಷ್ಮಿಯ ಆಕರ್ಷಣೆ ಆಗುತ್ತೆ. ಹಾಗಾಗಿ ಭತ್ತದ ತೋರಣನ ಮನೆ ಬಾಗಿಲಿಗೆ ಕಟ್ಟಿರ್ತಾರೆ. ಮನೆ ಬಾಗಿಲಿಗೆ ಕಟ್ಟಿದಾಗ ಮಾತೆ ಮಹಾಲಕ್ಷ್ಮಿ ಅನುಗ್ರಹವಾಗುತ್ತೆ, ಮಾತೆ ಮಹಾಲಕ್ಷ್ಮಿ ಅಟ್ರಾಕ್ಷನ್ ಆಗುತ್ತೆ, ಹಣದ ಅಟ್ರಾಕ್ಷನ್ ಆಗುತ್ತೆ. ಹಣಕಾಸಿನ ವಿಷಯದಲ್ಲಿ ಯಾವುದೇ ಒಂದು ಸಮಸ್ಯೆ ಇದ್ರೂ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಹಾಗಾಗಿ ಭತ್ತದ ತೋರಣ ಏನಾದ್ರು ನಿಮಗೆ ಸಿಕ್ಕಿದ್ರೆ ಅದನ್ನು ಸಹ ಮನೆ ಬಾಗಿಲಿಗೆ ಕಟ್ಟಿ. ಅದರ ಜೊತೆಗೆ ಇದನ್ನು ಸಹ ನಿಮ್ಮ ಮನೆಯ ಮುಖ್ಯ ದ್ವಾರ ಇರುತ್ತಲ್ವ, ಅಲ್ಲಿ ಒಳಗ ಭಾಗದಲ್ಲಿ ಮೇಲ್ಗಡೆಗೆ ಆಗುವ ಹಾಗೆ ಒಂದು ಮೊಳೆನ ಒಡೆದು ನೀವು ಆ ಒಂದು ಮೊಳೆಗೆ ಇದನ್ನು ಕಟ್ಟಿ. ನೀವು ಪೂಜೆ ಪುರಸ್ಕಾರಗಳ ಮನೆಯಲ್ಲಿ ಯಾವತ್ತು ಮಾಡ್ತೀರಾ ಅದಕ್ಕೂ ಸಹ ಆವತ್ತು ದಿನವೂ ಸಹ ಈ ಒಂದು ಗಂಟಿಗೂ ಸಹ ಮಾಡಿ. ಇದನ್ನ ಮಾಡ್ಕೊಂಡು ಬನ್ನಿ ಫ್ರೆಂಡ್ಸ್. ನಿಮಗೆ 5 ದಿನದಲ್ಲಿ ನಿಮಗೆ ನೀವು ಏನು ಕೇಳ್ತೀರೋ, ಅಂದರೆ ನಿಮಗೆ ಯಾವ ಒಂದು ಸಮಸ್ಯೆ ಬಗೆಹರಿಬೇಕೋ, ಮುಖ್ಯವಾಗಿ ಹಣಕಾಸಿನ ಸಮಸ್ಯೆ ಅಲ್ವಾ, ಈ ಹಣಕಾಸಿನ ಸಮಸ್ಯೆ ಸಂಪೂರ್ಣವಾಗಿ ಬಗೆಹರಿತೆ ಅಂತಲೇ ಹೇಳ್ಬೋದು. ಅಂತಹ ಪವರ್ಫುಲ್ ಆದಂತಹ ಒಂದು ರೆಮಿಡಿ ಇದು ಅಂತಲೇ ಹೇಳ್ಬೋದು. ಇದ್ರ ಒಳಗಡೆ ಹಾಕಿರುವಂತಹ ಎಲ್ಲ ಪದಾರ್ಥಗಳು ಮಾತೆ ಮಹಾಲಕ್ಷ್ಮಿನ ಅಟ್ರಾಕ್ಷನ್ ಮಾಡೋದು. ಮಾತೆ ಮಹಾಲಕ್ಷ್ಮಿ ಅನುಗ್ರಹ ಸಿಗುತ್ತೆ. ವಿಷ್ಣುವಿನ ಜೊತೆ ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬಂದು ನೆಲೆಯೂರ್ತಾರೆ ಅಂತಲೂ ಸಹ ನಾವು ಹೇಳ್ಬೋದು. ಅಂತಹ ಚಮತ್ಕಾರದ ರೀತಿಯಲ್ಲಿ ವರ್ಕ್ ಮಾಡುವಂತಹ ಒಂದು ಅದ್ಭುತವಾದಂಥ ಒಂದು ಶಕ್ತಿ ಈ ಒಂದು ಗಂಟಿಗಿದೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಇದನ್ನ ನೀವು ಇವತ್ತು ಸಾಯಂಕಾಲ ಗೋಧೂಳಿ ಸಮಯದಲ್ಲೂ ಮಾಡ್ಕೋಬೋದು, ನಾಳೆ ಶುಕ್ರವಾರನೂ ಮಾಡ್ಕೋಬೋದು, ಮತ್ತು ಮಂಗಳವಾರ ದಿನಗಳಲ್ಲೂ ಸಹ ನೀವು ಮಾಡ್ಕೋಬೋದು, ಅಮಾವಾಸ್ಯೆ ಹುಣ್ಣಿಮೆಗಳಲ್ಲೂ ಸಹ ನೀವು ಮಾಡ್ಬೋದು, ಒಳ್ಳೊಳ್ಳೆಯ ದಿನಗಳಲ್ಲೂ ಸಹ. ಅಂದರೆ ಕೆಲವೊಂದು ದಿನ ಏಕಾದಶಿ ಆಗಿರ್ಬೋದು, ಇಲ್ಲ ಬೇರೆ ಬೇರೆ ದಿನಗಳಲ್ಲೂ ಅಂದರೆ ಶುಭ ದಿನಗಳು ಬರುತ್ತಲ್ವ, ಅಂತಹ ದಿನಗಳಲ್ಲೂ ಸಹ ನೀವು ಮಾಡ್ಕೊಳ್ಬೋದು. ಮಾಡ್ಕೊಳ್ಳೋದ್ರಿಂದ ನಿಮಗೆ ಒಂದು ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ಫಲಿತಾಂಶನೇ ಸಿಗುತ್ತೆ ಅಂತಲೇ ಹೇಳ್ಬೋದು. ಇದನ್ನ ಮಾಡಿದ ನಂತರ ನೋಡಿ ನೀವೇ ಆಶ್ಚರ್ಯ ಪಡ್ತೀರಾ. ನಾಲ್ಕು ದಿಕ್ಕುಗಳಿಂದನೂ ಹಣ ಬರುತ್ತೆ, ಅದೃಷ್ಟ ಅಂತ ಅನ್ನೋದು ನಿಮ್ಮ ಬೆನ್ನ ಹಿಂದೆಯೇ ಇರುತ್ತೆ, ಮತ್ತು ಲಕ್ಷ್ಮಿ ಆಕರ್ಷಣೆ ಆಗುತ್ತೆ, ಮಾತೆ ಮಹಾಲಕ್ಷ್ಮಿ ವಿಷ್ಣುವಿನ ಆಗಮನ ಆಗುತ್ತೆ. ಮಾತೆ ಮಹಾಲಕ್ಷ್ಮಿಯ ಆಕರ್ಷಣೆಯಿಂದ ನಿಮಗೆ ಬಂದಿರುವಂತಹ ಹಣಕಾಸಿನ ಸಮಸ್ಯೆ ಸಂಪೂರ್ಣವಾಗಿ ಬಗೆಹರಿತೆ ಅಂತಲೇ ಹೇಳ್ಬೋದು. ಇದನ್ನ ಮಾಡಿದ ನಂತರ ಮನೆ ದಿನದಿಂದ ದಿನಕ್ಕೆ ಏಳಿಗೆ ಹೊಂದುತ್ತೆ, ನಿಮ್ಮಲ್ಲಿರುವಂತಹ ಆರ್ಥಿಕ ಸಮಸ್ಯೆ ದೂರ ಆಗುತ್ತೆ. ನೀವು ಕೇಳಿದಂತಹ ಒಂದು ಅಂದರೆ ನಿಮಗೆ ಭೋಗ ಭಾಗ್ಯನೂ ಸಹ ನಿಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಅಂತಹ ಒಂದು ಅದ್ಭುತದಲ್ಲಿ ಅದ್ಭುತವಾದಂತಹ ತಂತ್ರ ಪರಿಹಾರ ಇದು ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮಲ್ಲೇ ಇರುವಂತಹ ನಮ್ಮಲ್ಲೇ ಇರುವಂತಹ ಕಷ್ಟಗಳಿಗೆ, ನಮ್ಮಲ್ಲೇ ಇರುವಂತಹ ನಮ್ಮ ಸಮಸ್ಯೆಗಳಿಗೆ ನಮ್ಮ ಹತ್ರನೇ ಉತ್ತರ ಇರುತ್ತೆ, ಆದರೆ ನಮಗೆ ಗೊತ್ತಿರಲ್ಲ. ಅಂತದನ್ನ ನಾವು ತಿಳ್ಕೊಂಡು ನಮ್ಮ ಹೆಣ್ಮಕ್ಳಿಂದ ಸಣ್ಣ ಪುಟ್ಟ ತಂತ್ರ ಪರಿಹಾರಗಳನ್ನ ಮನೆಯಲ್ಲಿ ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಮುಖ್ಯವಾಗಿ ಇದನ್ನ ಮಾಡ್ಕೊಳ್ಳೋಕ್ಕೆ ನಮ್ಗೆ ಬೇಕಾಗಿರೋದು ನಂಬಿಕೆ, ಭಕ್ತಿ, ಶ್ರದ್ಧೆ. ಈ ನಂಬಿಕೆ ಇಟ್ಟು ನೀವು ಇದು ಭಕ್ತಿಯಿಂದ ನೀವು ಒಂದು ಕೆಲಸ ಮಾಡಿ, ಖಂಡಿತ ಒಂದು ಅದ್ಭುತವಾದಂಥ ಒಂದು ಫಲನೇ ಕೊಡುತ್ತೆ ಅಂತಲೇ ಹೇಳ್ಬೋದು.
ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಪ್ಲೀಸ್ ಇಷ್ಟ ಆಗಿರುತ್ತೆ ಒಂದು ಲೈಕ್ ಕೊಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ, ಎಲ್ಲರಿಗೂ ಸಹ ಒಳ್ಳೆಯದಾಗಲಿ. ಮತ್ತು ಇನ್ನು ಯಾರು ಹೊಸಬ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆಂದರೆ ನಾವು ಪ್ರತಿಯೊಂದು ವೀಡಿಯೋದಲ್ಲಿ ನಾನು ನಿಮಗೆ ಹೇಳ್ತಾನೆ ಇರ್ತೀನಿ, ನೀವು ಸ್ಕಿಪ್ ಮಾಡ್ಕೊಂಡು ನೋಡ್ಕೊಂಡು ಹೋದರೆ ನಿಮಗೇ ಅದು ಯೂಸ್ ಆಗಲ್ಲ. ಫಸ್ಟು ನಾವು ಯಾವುದೇ ಒಂದು ರೆಮಿಡಿನ ಮಾಡಿದ್ರೂ ಸಹ ಫುಲ್ಲು ನಾವು ಅದ್ರ ಬಗ್ಗೆ ತಿಳ್ಕೊಂಡು ನಂತರ ಅದನ್ನು ನಾವು ಮಾಡೋದ್ರಿಂದ ಮಾತ್ರ ನಮಗೆ ಅದು ವರ್ಕ್ ಆಗುತ್ತೆ ಅಂತ ಹೇಳ್ಬೋದು. ಹಾಗಾಗಿ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ಕರೆಕ್ಟಾಗಿ ತಿಳ್ಕೊಂಡು, ವೀಡಿಯೋನ ಸ್ಕಿಪ್ ಮಾಡ್ದೇ ಎಲ್ಲೂ ಕರೆಕ್ಟಾಗಿ ತಿಳ್ಕೊಂಡು ನಂತರ ಈ ಒಂದು ರೆಮಿಡಿನ ನೀವು ಮಾಡ್ಕೊಳ್ಳಿ. ನಿಮ್ಗೆಲ್ಲರಿಗೂ ಒಳ್ಳೇದಾಗಲಿ, ನಮಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ನಮ್ಮ ಈ ಒಂದು ಬ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಇದೇ ರೀತಿ ಇರುವಂತಹ ನಿಮ್ಮೆಲ್ಲರಿಗೂ ಯೂಸ್ ಆಗುವಂಥ ಒಂದು ಒಳ್ಳೆಯ ಒಂದು ರೆಮಿಡಿ ಜೊತೆ ನಾನು ಮತ್ತೆ ಬರ್ತೀನಿ. ಆಯ್ತು ತನಕ bye bye, take care friends.